ಏನ್ರಿ ಸುರಪ್ಪಣ್ಣ ಇದ್ದೀರೇನ್ರಿ? ಹೊರಗೆ ಬರುವಂತವ್ರ ರೀ.
ಅದಾನೆ ಅದಾನೆ, ಬಾಣಿ ಬಾಣಿ. ಏನ್ರಿ ಗ್ಯಾಂಗ್ ಮಾಡ್ರ, ನೀವಾದ್ರೂ ಎಂದೂ ಈ ಕಡೆ ಬಂದವ್ರಲ್ರಿ. ಈಗ ಬರ್ರಿ, ಈಗ ಗಾವ್ರೇಜಿಗೆ ಬರ್ಲಿಕ್ಕೆ ಕಾರಣ ಏನದ ರೀ?
ಸೂರಪ್ಪಣ್ಣ, ನಾನು ಆದ್ರೂ ಒಂದು ಪಡ ಕಂಡ ಬಂದದ.
ಪಡಾಕಂಡವ್ರ ಕಣ್ ಯಾಕೆ ಹೋಗಲಕ್ಕ ಹೋಗೋ ಯಪ್ಪ ಮರ ಪ್ರಾಣಿಪ್ಪ, ಹೋಗ ಕಡೆ.
ಸೂರಪ್ಪಣ್ಣ, ಪಡ ನೀನು ಕಂಡದಲ್ಲ, ಅದು ನಾನು ಕಂಡದ ಪಡ ಅದ.
ನೀವು ಕಂಡರ್ರಿ. ಇರ್ಲಿ ಗ್ಯಾಂಗ್ ಮಾಡ್ರ, ನೀವಾದ್ರೂ ಆ ಪಡದ ಗುರ್ತ ಹೇಳಿದ್ರ ನಾ ಅಲ್ಲಿವರೆಗೆ ಹೋಗಿ ಅದನ್ನ ವಿಚಾರ ಮಾಡ್ಕೊಂಡ್ ಬರುವಂತವನ ಹಾಕನ್ರಿ.
ಸೂರಪ್ಪಣ್ಣವ್ರ, ಆ ಪಡದ ಗುರುತವನು ಹೇಳ್ತಾನೆ ಕೇಳುವಂತವನ ರೀ.
ಹೇಳ್ರಿ.
ಇಲ್ಲಿದ ಕ್ರಾಸ್ಗೆ ಹೋಗು, ಕ್ರಾಸಿಂದ ವಿಠೋಬನ ಮಂದಿರಕ್ಕೆ ಹೋಗು.
ಹ್ಞೂ ರೀ.
ಮಂದಿರ ಮುಂದೆ ಆಚೆ ಕಡೆ ಮುಂದೆ ಹೋದ ನೀಲದ ಗಿಡ ಐತಿ.
ಹ್ಞೂ ರೀ.
ಆ ನೀಲದ ಗಿಡ ಮ್ಯಾಗ ಒಂದು ಗಿಳಿ ಕೂತೈತಿ.
ಹ್ಞೂ ರೀ.
ಆ ಗಿಳಿ ಕೂನ ಹಿಡ್ಕೊಂಡು ಆ ಪಡ ನೋಡ್ಕೊಂಡು ಬರುವಂತವನಾಗ.
ಏ ಹೇ, ಹೇಳೋನ್ಕ್ ಬರಬರಿ ಐತ್ರಲ್ಲ.
ಇದ್ರಾಗ ಏನಾತು ಅನರ್ಥ?
ಅಲ್ರಿ, ಕ್ರಾಸ್ಗೆ ಹೋಗಂದ್ರಿ ಅದು ಬರಬರಿ ರೀ, ಇಟ್ಟಲ ಮಂದಿರಕ್ಕೆ ಹೋಗಂದ್ರಿ ಅದು ಬರಬರಿ.
ಅಲ್ಲ ಸೂರಪ್ಪನ, ಅದು ಬರಬರ ಇದು ಬರಬರ, ಇದ್ರಾಗ ಅದ ಅನಾರ್ಥರ ಯಾವ್ದೈತಿ?
ಇದು ಅಲ್ವ ನೀಲಿ ಗಿಡ ಐತಿ ಅಂದ್ರಲ್ಲ, ಆ ನೀಲಿ ಗಿಡದಾಗ ಒಂದು ಗಿಳಿ ಐತಿ ಏನ್ ಅಂದ್ರಿ, ಆ ಗಿಳಿ ನಾ ಹೋಗ್ಬಿಡ್ದ ಅಲ್ಲೇ ನಿಂತಿತ್ತು ಪಾಡ. ಇರ್ಲಿಲ್ಲ ಅಂದ್ರ ಗಿಡ ಗಿಡ ಹಾರಾಡ್ಕೊತ ಹೋದ್ರ ನಾ ಏನ್ ಬಾಡಿಗೆ ಬಾಡಿ ತೆಕ್ಕಿ ಬಿಡ್ಕೊತ ಹೋಗ್ಲೇನ್ರಿ?
ಸೂರಪ್ಪನ, ಈಗನಕ ಬ್ಯಾಸಿಗೆ ಇದೆ, ಆ ಗಿಳಿಯನ ಕೈಯಲ್ಲಿ ಅಲ್ಲೇ ತಂಪಿ ಕೂತಿರ್ತೈತಿ. ಆ ಗಿಳಿ ಕೂನ ಹಿಡ್ಕೊಂಡು ಪಡ ನೋಡ್ಕೊಂಡು ಬರುವಂತವನಾಗ ನೀ.
ಆಗ್ಲಿ ಆಗ್ಲಿ. ಏನ್ರಿ ಗ್ಯಾಂಗ್ ಮಾಡ್ರ, ಇರ್ಬಿ ಅಂತ ಇರ್ಬಿಗೆ ಸಿಟ್ಟು ಬರ್ತತ್ರಿ. ಇನ್ನು ಮನುಷ್ಯ ಅಂದ್ರ ಎಂತದ್ರಿ? ಆ ಕುಡುಗಲ್ ಕೊಟ್ಟು ಮತ್ ಮೊದಲ್ ನಾನು ಕೈಯಾಗ ಕುರ್ಪಿ ಕೊಟ್ಟು ಮಾತಾಡ್ರಿ.
ಅಂದ್ರೆ ಈಗ ಅಂದ್ರೆ ಈಗ ನಿನ್ ಪದ ಸೀಟ್ ಬಂದಂಗ ಆತ.
ಆ ಮೊದಲ್ ಕುರ್ಪಿ ಕೊಟ್ಟು ಮಾತಾಡ್ರಿ.
ನಡೀತಾ ಹೋಗಿ ಬರುವಂತವನಾಗ.
ಸರಿ. ಬಾಪರೇ ಗಬರು, ಇದು ಅಲ್ದ ಕ್ರಾಸ್ ಹತ್ತತ್ತ, ಕ್ರಾಸ್ ಮುಂದೆ ಇಟ್ಟಲ್ ಮಂದಿರ ಹತ್ತತ್ತ, ಅದ್ರ ಮುಂದೆ ಒಂದು ನೀಲಿ ಗಿಡ ಹತ್ತತ್ತ, ಅದ್ರ ಒಳಗೊಂದು ಗಿಣಿ ಕೂತಿರ್ತತ್ತ. ಇದು ಕಾಸು ನಮ್ಮ ಮಾಡಕ್ಕೆ ನಾಗನ ಕೊಡಾನು ಯಪ್ಪ. ಎಂತವ್ರ ಪಡಕನ್ ಹಾಕಿದೀವಿ ಮಾರಯ್ಯ. ಊರಾಗ ಪುಂಡ ಅಂದ್ರು ಅವ, ಪುಡಾರಿ ಅಂದ್ರು ಅವ, ನೀ ಅಂತೂ ಬಿಡ ಜೋರ್ ಕಡ್ತನ ಅವ್ರ ಕೈಯಾಗ ಸಿಕ್ಕದಾದ್ರ ನಾ ಏನ್ ಹಾಕುನು? ಹ್ಮ್ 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 ಇರ್ಲಿ ಇರ್ಲಿ, ಈ ಸಾರ್ ಹಿಡ್ದಾನೆ ಅಂದ ಬಳಕ ಆ ಪಡ ನೋಡ್ಕೊಂಡ್ ಬಂದ್ರ ನಾತ. ಹಾ ಹಾ. ಏನ್ರಿ ನಾಗಪ್ಪನ, ಒಳಗ್ ಪಡ್ದಾಗದಾರ ಹೊರಗ್ ಬರುವಂತವ್ರಾಗ್ರಿ.
ಯಾರಪ್ಪ ಅವ್ರು ಹೊರಗೆ ಬಂದವರು?
ನಾ ಕುಂಬಾರ ಅದಾರ ಸುರೇಶ್ ಇರ್ತಾನ, ಹೊರಗ್ ಬರ್ಲ.
ಹಾ ಹಾ, ಏನಪ್ಪಾ ಸುರಪ್ಪಣ್ಣ, ನಮ್ಮ ಪ- ನಮ್ಮ ಮನಿಗೆ ಬಂದೇ ಅಲ್ಲ?
ಬಂದೇ ಇಲ್ರಿ.
ಏನ್ ಮತ್ತ ಈಗ ಬರಾಕ್ ಕಾರಣ ಏನದ?
ಕಾರಣ ಐತ್ರಿ. ಆ ಆ, ಇದು ರೀ, ನೀವು ಕಬ್ಬ ಯಾವ್ರಿಗೆ ಕಳ್ಸಿರ್ರಿ ಹೋದ್ ಸಲ ರೀ?
ಹೇಳುವಂತಾರ ಇರ್ಲ. ಕಬ್ಬ ನಾವು ಸೈದಾಪುರ ಕಳ್ಸಿದೀವ್ರ್ಲ.
ಸೈದಾಪುರಕ್ ರೀ?
ಹೌದ್ರಿ.
ಮತ್ತ ಆಚೆ ಕಡೆ ಸಲ ಯಾವ್ರಿಗೆ ಕಳ್ಸಿದ್ರಿ?
ಓ ಅಚ್ಚ ಕಡೆ ಸಲ ಬೇಕಾಗೈತನ್ರಿ ನಿಮಗ?
ಹ್ಞೂ ರೀ.
ಅಚ್ಚ ಕಡೆ ಸಲ ಇಲ್ಲೇ ಸಾಯಿಪ್ರಿಯಾಗ ಕಳ್ಸಿದೀವ್ರ್ಲ.
ಹಾಂ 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 ಮತ್ತು ಅದಕ್ಕೆ ಮೊದಲು ಎಲ್ಲಿ ಕಳ್ಸಿದ್ರಿ?
ಅದಕ್ಕೆ ಮೊದಲು ಬೇಕಾಗೈತೆ ನಿನಗ?
ಹ್ಞೂ ರೀ.
ಅದಕ್ಕೆ ಮೊದಲು ಇಲ್ಲಿ ಸಿದ್ದಾಪುರ ಕಳ್ಸಿದೀವ್ರ್ಲ.
ತೂ ಹೋಗೋ ಮರ, ಅದ್ರದಾಯ್ತು ನನಗೆ ಅಂಜಿಕೆ. ಅದು ನಮ್ ಗ್ಯಾಂಗ್ಮನ್ ಹೊಲ ನಿಮ್ದು ತೋಟದ ಬಾಜುಕ ಐತ್ರಿ. ಮಾನ್ಯ ಅವ್ರ ನೀರ್ ಹಾಸಾಕ್ ಬಂದಿದ್ರತ್ರಿ. ಅಲ್ಲಿ ನಿಮ್ ಪಡ ನಿಮ್ ಪಡ ನೋಡ್ರತ್ರಿ.
ಅದೇನು ದೊಡ್ಡ ಮಹಾ, ಅವರು ನಮ್ಮ ಹೊಲ ಮಗಲಾಗದಾವು, ನೋಡ್ರ ನೋಡ್ರ ಬೇಕ್ ಬಿಡ್ರಲ್ಲ.
ಛೇ ಛೇ, ಹಂಗಲ್ರಿ ಹಂಗಲ್ರಿ.
ಮತ್ತಿನ್ ಹೆಂಗಪ್ಪ?
ಆದ್ರಿ ಮತ್ತ ಅದ್ರಿ, ಆ ಪಡ ಕಡಿತೀವಿ ಅಂತ ಹೇಳಾಕ್ ಬಂದೀನಿ.
ಗಂಡ ಇಲ್ಲಿ ಅಲ್ಲಿ ಹಿಡ್ದು ಇಲ್ಲಿ ತಕ ಕೇಳಾಕ್ ಬಂದದೇನ? ಆ
ಅವ ಸುಧಾಮ್ ಕಳಿಸಿದ್ರಿ.
ಆ ಆ ಸುಧಾವಣ ಮಾತ್ ಕೇಳಿ ಇಲ್ಲಿ ತಕ ಬಂದದಿ?
ಅಯ್ಯೋ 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 ಯವ್ವ, ಬಿಟ್ಟು ಬಿಡೋ ಯಪ್ಪ.
ಆ ಆ ಬರ್ತೇನೆ.
ಯಪ್ಪ, ಕೈ ಮುಗಿತಾನ, ಬಿಟ್ಟು ಬಿಡಪ್ಪ.
ಆ ಪೈಲಕ ಕಡಿಯನ ನಾ ಬಿಟ್ಕೊಟ್ಟು ಓಡಿ ಹೋಗ್ಯಾರಿ, ಈಗ ಬಂದರಿ? ಆ ಹಾ
ಇಲ್ಲಪ್ಪ, ಅಯ್ಯೋ ಅಯ್ಯೋ ಅಯ್ಯೋ, ಇನ್ ಎಂದು ಯಾ ಕಾಲಕ್ಕೂ ನಿಮ್ಮ ಪಡ ಕೇಳೋದಿಲ್ಲಪ್ಪ, ನಾನು ಬಿಟ್ಟು ಬಿಡು, ಕೈ ಮುಗಿತಾನ ನೋಡಿ ನಿಂದ.
ಹಾ ಹಾ ಇನ್ನೇ ಮೇಲ್ಯಾರ ಇಲ್ಲಿ ಬಂದಿ, ಇನ್ನೆಲ್ಯಾರ ಬಂದಾರ ನೋಡಿಲ್ಲಿ ನಮ್ಮ ಗ್ಯಾಂಗ್ನವ್ರನ್ನ ಹಚ್ಚಿ ನಿನ್ನ ನಿನ್ನ ಒದಿಸೇ ಬಿಡ್ತಾನ ಮತ್ತ.
ಏನ್ ಏ ಯಪ್ಪ, ಬ್ಯಾಡಪ್ಪ, ನಿಮ್ಗೆ ಹ್ಯಾಂಗ್ ನಾವ್ ಖರ್ಚು ಬೇಡಪ್ಪ, ನಿನ್ನ ಕೈ ಮುಗಿತ ನೋಡ.
ಹಾ
ಆದ್ರ ನೀನ ಒಂದೆರಡು ಬಡ್ದ ಹೊಣದಾಗ ಎತ್ತಿ ಹೋಗೋದು ನಾನು ಜಳಕ ಮಾಡಿಸಿ ಕಳಿಸ್ಬಿಡ, ಆದ್ರ ನಿನ್ನ ಕೈ ಮುಗಿತ.
ಹಾ ನಡಿ ಪಟ್ನ ಈಗ ಅವ್ರು ಬರ್ಬಿಡ್ದ.
<laughs> No, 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 no.
ಬ್ಯಾಡೇನು ದಗದನ. ಛೇ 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 ಛೇ, ಈ ನಮ್ಮನಿ ಓದಿಸ್ಕೊಂಡ್ ಕಬ್ಬಿಣ ದಗದನ ಬ್ಯಾಡೇನು. ಮತ್ತೆ ಯಾವ್ದಾರ ಮಳೆ ಪ್ಯಾಲಿ ಹೋಗಿ ಸಿಕ್ಕಿದ್ರ ಒದ್ದಾಡಿ ಸತ್ತು ಹೋಗು ಮಾತ. ನಾನು ಬಲೆ ಧೈರ್ಯದ ಗಂಡ ಗಬ್ರು ಅಂತೇಳಿ ಪಾಸ್ ಆಗಿ ಬನ್ನಿ. ಬ್ಯಾಡೇನು ಕಬ್ಬಿಣ ದಗದನ ಬ್ಯಾಡೇನು. ಪಡ ಎಲ್ಲ ಕ ಪಡ ಕೇಳಕ್ ಹೋದ್ರ ಇದ ನಿಮ್ಮನಿ ಬಡಸ್ಕೊಂಡ್ ಬರ್ದಾಕತಿ. ಬ್ಯಾಡೇನು ಕುಲಾಲ್ ಹಾರಿಸ್ ಕೀಸನ್ ಸುಮ್ ಮತ್ತೊಂದ್ ಯಾವ್ದಾರ ದಂಧೆಗ್ ನೋಡ್ರಾತ. ಕಬ್ಬಿಣ ದಗದನ ಬ್ಯಾಡೇನು. ಶಿವಾಯ ನಮಃ.